ಇವತ್ತಿನ ಒಂದು ಪ್ರಯೋಗ ಏನಂತ ಗೊತ್ತಾ ನಿಮಗೆ? ಏನದು? ಹೌದು, ಸರಿ. ಏನಂದ್ರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನೈಸರ್ಗಿಕ ಸೂಚಕಗಳು. ಹಾಗಾದ್ರೆ ನೈಸರ್ಗಿಕ ಸೂಚಕಗಳು ಯಾವ್ಯಾವ ಅಂತಂದ್ರೆ ಗೊತ್ತಾ ನಿಮಗೆ? ಯಾವ್ಯಾವು? ಹೌದು, ನೋಡ್ರಿ, ಅರಿಶಿಣ. ಮತ್ತೆ ಈಗ ಅರಿಶಿಣದಲ್ಲಿ ಬಂದಾಗ ನೋಡ್ರಿ, ಈ ತರ ಅರಿಶಿಣದ ಎಲೆಯನ್ನ ಈ ತರ ರೆಡಿ ಮಾಡ್ಕೊಂಡ್ ಬಂದಿದ್ದಾರೆ ನಮ್ಮ ಹಾಳೆಯನ್ನ. ಯಾರು ಅಂತಂದ್ರೆ ಭರತ್. ಇಲ್ಲಿ ನನ್ ಭರತ್, ಭರತ್ ನೋಡ್ರಿ, ಇದನ್ನ ಅರಿಶಿಣದ ಒಂದು ಹಾಳೆಯನ್ನ ಸಿದ್ಧಪಡಿಸ್ಕೊಂಡ್ ಬಂದಿದ್ದಾನೆ. ಸೊ ಅದೇ ರೀತಿಯಾಗಿ ಇಲ್ಲಿ ಇನ್ನೊಂದು ನೈಸರ್ಗಿಕ ಸೂಚಕ ಇದೆ. ಇದು ಯಾವುದು ಅಂದ್ರೆ ದಾಸವಾಳದ ಹೂವಿನಿಂದ ತಯಾರಿಸಿರ್ತಕ್ಕಂಥ ಒಂದು ನೈಸರ್ಗಿಕ ಸೂಚಕ. ಸೊ ಇದನ್ನ ಯಾರಂದ್ರೆ ನವ್ಯ. ಓಕೆ, ನವ್ಯ ಏನ್ ಮಾಡ್ಕೊಂಡಿದ್ದಾಳೆ, ಸಿದ್ಧಪಡಿಸ್ಕೊಂಡಿದ್ದಾಳೆ ಇದನ್ನ. ಸೊ ಹಾಗಾಗಿ ಈಗ ಪ್ರಯೋಗ ಮಾಡಿ ನೋಡೋಣ ಅಂತ. ನೋಡ್ರಿ ಈಗ ವಿದ್ಯಾರ್ಥಿಗಳೇ, ಇಲ್ಲಿ ಮೊಟ್ಟ ಮೊದಲಿಗೆ ನಾನು ಏನ್ ಮಾಡಿದ್ದೀನಿ, ಇಲ್ಲೊಂದು ದ್ರಾವಣ ತಗೊಂಡಿದ್ದೀನಿ. ಇದು ಯಾವ ದ್ರಾವಣ ಅಂತ ಗೊತ್ತಾ ನಿಮಗೆ? ಯಾವ್ದಿದು? ಸಾಬೂನಿನ ದ್ರಾವಣ. ಓಕೆ, ಸಾಬೂನಿನ ದ್ರಾವಣವನ್ನು ನಾನು ಇಲ್ಲೇ ಸಿದ್ಧಪಡಿಸ್ಕೊಂಡಿದ್ದೀನಿ. ಸೊ ಇಲ್ಲಿರ್ತಕ್ಕಂಥದ್ದು ದ್ರಾವಣ ಯಾವ್ದು ಗೊತ್ತಾ ನಿಮಗೆ? ನಿಂಬೆ ರಸ. ಓಕೆ, ನಿಂಬೆ ರಸ. ಈಗ ನಾನೆಲ್ಲ ನಿಮಗೆ ಏನ್ ಮಾಡಿದ್ದೀನಿ, ಪಾಠ ಮಾಡುವಾಗ ಈ ನಿಂಬೆ ರಸ ಅಂತಕ್ಕಂಥದ್ದು ಆಮ್ಲ, ಈ ಸಾಬೂನಿನ ದ್ರಾವಣ ಇದೆಯಲ್ಲ ಇದು ಪ್ರತ್ಯಾಮ್ಲ ಅಂತ ಹೇಳಿದ್ದೀನಿ. ಆದ್ರೆ ಒಂದು ಪ್ರಶ್ನೆ ಮೂಡ್ತೈತಿ, ಸರ್ ಇದಕ್ಕೆ ಯಾಕೆ ಸರ್ ಆಮ್ಲ ಅಂತ ಕರೀತೀರಿ, ಪ್ರತ್ಯಾಮ್ಲ ಅಂತ ಯಾಕೆ ಕರೀತೀರಿ, ಹೆಂಗದು ಸೂಚನೆ ಮಾಡ್ತೀರಿ ನೀವು ಅಂತಂದ್ರೆ, ಈಗ ನಾವೇನ್ ಮಾಡೋಣ ಅಂತಂದ್ರೆ ಮೊದಲಿಗೆ ಈ ಪ್ರತ್ಯಾಮ್ಲದ ಸೂಚಕವನ್ನ ತಗೊಳ್ಳೋಣ. ಏನಪ್ಪ ಪ್ರತ್ಯಾಮ್ಲದ ಸೂಚಕ ಅಂತಂದ್ರೆ, ಈಗ ಈ ಅರಿಶಿಣದ ಒಂದು ಹಾಳೆ ಇದೆಯಲ್ಲ, ಇದೇನಪ್ಪ ಅಂತಂದ್ರೆ ಇದು ಪ್ರತ್ಯಾಮ್ಲದ ಸೂಚಕ. ಸೊ ಇದರಲ್ಲಿ ನಾನು ಏನ್ ಮಾಡ್ತೇನಪ್ಪ ಅಂದ್ರೆ ಒಂದಿಷ್ಟು ಒಂದು ಭಾಗವನ್ನ ಏನ್ ಮಾಡ್ಕೊಂತ ಇದೀನಿ, ತಗೊಂತ ಇದೀನಿ ನೋಡ್ರಿ. ಸೊ ಇಲ್ಲೇ ಕಾಣ್ತಾ ಇದೆಯಲ್ಲ ಅರಿಶಿಣದ ಎಲೆ, ಅಂದ್ರೆ ಅರಿಶಿಣದ ಹಾಳೆ ಕಾಣ್ತಾ ಇತ್ತಾನೆ. ಈ ಒಂದು ಅರಿಶಿಣದ ಹಾಳೆಯ ಮೇಲೆ ನಾನೇನ್ ಮಾಡ್ತೀನಿ, ಸಾಬೂನಿನ ದ್ರಾವಣ ಹಾಕ್ತೀನಿ. ಸಾಬೂನಿನ ದ್ರಾವಣ ಹಾಕಿದ ಕೂಡಲೇ ಇದೇನಾದ್ರೂ ಪ್ರತ್ಯಾಮ್ಲ ಆಗಿತ್ತು ಅಂದ್ರೆ ನೋಡಿ, ಅರಿಶಿಣ ಅಂತಕ್ಕಂಥದ್ದು ಪ್ರತ್ಯಾಮ್ಲ ಸೂಚಕ. ಅದೇನಾಗುತ್ತೆ, ಅರಿಶಿಣ ಬಣ್ಣ ಯಾವ ಬಣ್ಣ ಅದು? ಹಳದಿ ಬಣ್ಣ. ಹಳದಿ ಬಣ್ಣ ಏನಾಗಬೇಕು? ಕೆಂಪು ಬಣ್ಣ ಆಗ್ಬೇಕು. ಓಕೆ, ಆಗತ್ತೆ ಇಲ್ಲ ನೋಡೋಣವಾ? ಓಕೆ, ಈಗ ಕೆಂಪು ಬಣ್ಣ ಆಯ್ತು ಅಂದ್ರೆ ಇದು ಪ್ರತ್ಯಾಮ್ಲ, ಇಲ್ಲ ಅಂದ್ರೆ ಪ್ರತ್ಯಾಮ್ಲ ಅಲ್ಲ ಅಂತ. ಓಕೆ, ವೇಟ್ ವೇಟ್, ಈಗ ಈ ಹಾಕಕ್ಕಿಂತ ಮುಂಚೆ ಏನ್ ಮಾಡೋಣ ನಾವು, ಆಮ್ಲ ಹಾಕಿ ನೋಡೋಣ. ಓಕೆ, ಯಾಕಂದ್ರೆ ಎಲ್ಲ ಬುಕ್ ಒಳಗೆ ಏನ್ ಮಾಡ್ತಾರೆ, ಪ್ರತ್ಯಾಮ್ಲ ಸೂಚಕ ಅಂತ ಕೊಟ್ಟಿರ್ತಾರೆ. ಈಗ ಅದಕ್ಕೆ ನಾ ಏನ್ ಮಾಡ್ತೀನಿ, ಇನ್ನೊಂದು ಹಾಳೆ ತಗೊಂತೀನಿ. ಓಕೆ, ಇನ್ನೊಂದು ಅರಿಶಿಣದ ಈಗ ಹಾಳೆನ ತಗೊಂತಾ ಇದ್ದೀನಿ ನೋಡ್ರಿ. ತಗೊಂಡು ಏನು ಮಾಡ್ತೀನಿ, ಫಸ್ಟ್ ಈಗ ಏನು ಮಾಡ್ತೀನಿ, ಆಮ್ಲವನ್ನು ತಗೊಂತಾ ಇದ್ದೀನಿ. ಹೌದಾ? ನಿಂಬೆ ರಸ, ಹೌದಾ? ನಿಮಗೆ ಆಮ್ಲದ ಪ್ರತ್ಯಾಮ್ಲ ಗೊತ್ತಿಲ್ಲ, ಆದ್ರೂ ನಿಂಬೆ ರಸ ಅಂದ್ರೆ ಆಮ್ಲ ಅಂತ ನಾವು ಬುಕ್ನಲ್ಲಿ ಓದ್ಬಿಟ್ಟಿದೀವಿ. ಆದ್ರೂ ಒಂದ್ಸರಿ ಚೆಕ್ ಮಾಡೋಣ ಹೌದಾ ಇಲ್ಲ ಅಂತ. ಸೊ ಇದನ್ನ ಏನಾದ್ರು ಹಾಕಿದಾಗ ರೆಡ್ ಕಲರ್ ನೋಡ್ರಿ. ನಾ ಹೇಳಿದ್ದೆಲ್ಲ ಆಮ್ಲಗಳು ಉರಿಯ ಒಂದು ಅನುಭವವನ್ನು ಉಂಟು ಮಾಡ್ತಾವಂತ. ನಿಮ್ಮ ದೇಹದ ಮೇಲೆ ಬಿದ್ದಾಗಲೂ ಅಷ್ಟೇ ಈ ರೀತಿಯಾಗಿರ್ತಕ್ಕಂಥ ಅನುಭವ ಆಗ್ತೈತಿ. ಅಲ್ಲಿರ್ತಕ್ಕಂಥ ಜೀವಕೋಶಗಳಿಗೆ ಏನಾಗುತ್ತೆ, ಇರಿಟೇಷನ್ ಮಾಡ್ತೈತಿ. ಯಾವುದು? ಆಮ್ಲ. ಅವ ನಮಗೇನಾಗುತ್ತೆ, ಉರಿಯ ಒಂದು ವಾತಾವರಣ ಉಂಟಾಗ್ತೈತಿ, ಅನುಭವ ಉಂಟಾಗ್ತೈತಿ. ಸೊ ಇಲ್ಲೂ ಸಹ ನೋಡ್ರಿ, ಬಣ್ಣ ಏನಾದ್ರು ಬದಲಾವಣೆ ಆಯ್ತಾ? ಏನು ಬದಲಾವಣೆ ಆಗಿಲ್ಲ, ಹಳದಿ ಬಣ್ಣ ಹಾಗೆ ಇದೆ. ಓಕೆ, ಈಗ ಏನ್ ಮಾಡೋಣ, ನಾವು ಪ್ರತ್ಯಾಮ್ಲವನ್ನು ಹಾಕಿ ನೋಡೋಣ. ಈಗ ಏನಾದರೂ ಬದಲಾವಣೆ ಆಗುತ್ತಾ ನೋಡೋಣ. ಬದಲಾವಣೆ ಆಯ್ತು, ಕೆಂಪು ಬಣ್ಣಕ್ಕೆ ತಿರುಗ್ತು ಅಂದ್ರೆ ಅದು ಪ್ರತ್ಯಾಮ್ಲ. ಇದು ಅಂತೂ ಪ್ರತ್ಯಾಮ್ಲ ಅಲ್ಲ ಅಂತ ಅನಿಸ್ತು, ಗೊತ್ತಾಯ್ತು. ಓಕೆ, ಈಗ ನಾನು ಏನು ಮಾಡ್ತಾ ಇದ್ದೀನಿ ನೋಡಿ, ನೋಡ್ತಾ ಇರ್ರಿ, ಹಾಗೆ ನೋಡ್ತಾ ಇರ್ರಿ.
ಹೌದ್ರಿ ಸರ್.
ನೋಡ್ರಿ, ಎರಡೇ ಎರಡು ಹನಿಗಳನ್ನ ಹಾಕಿದ ಕೂಡ್ಲೆ ಅದೇ ಅಂತಂದ್ರೆ ಅದು ಹಳದಿ ಬಣ್ಣದಿಂದ ಏನಾಯ್ತದು, ಕೆಂಪು ಬಣ್ಣಕ್ಕೆ ತಿರುಗ್ತು. ಸರಿನಾ? ಹಾಗಾದ್ರೆ ನಾವು ಅರಿಶಿನ ಅಂತಕ್ಕಂಥದ್ದು ನೈಸರ್ಗಿಕ ಸೂಚಕ ಅಂತ ಒಪ್ಕೋಬೋದಾ? ಇದು ಯಾವ್ದ್ರ ನೈಸರ್ಗಿಕ ಸೂಚಕ? ಪ್ರತ್ಯಾಮ್ಲದ ನೈಸರ್ಗಿಕ ಸೂಚಕ. ನೆನ್ಪಿಡ್ಕೊಳ್ಳಿ, ಯಾವ್ದ್ರ ನೈಸರ್ಗಿಕ ಸೂಚಕ?
ಪ್ರತ್ಯಾಮ್ಲದ
ಪ್ರತ್ಯಾಮ್ಲದ ನೈಸರ್ಗಿಕ ಸೂಚಕ. ಹಾಗಾದ್ರೆ ಸಾಬೂನು ಅಂತಕ್ಕಂಥದ್ದು ಆಮ್ಲದ ಪ್ರತ್ಯಾಮ್ಲನ?
ಪ್ರತ್ಯಾಮ್ಲ.
ವೆರಿ ಗುಡ್, ಅರ್ಥ ಆಯ್ತಾ? ಇದೇ ರೀತಿಯಾಗಿ ನಾವು ಯಾವ್ಯಾವ ಪ್ರತ್ಯಾಮ್ಲಗಳು ಇರ್ತಾವ ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಶಾಂಪೂ ಇರುತ್ತಲ್ಲ, ಶಾಂಪೂಗೂ ಹಾಕಿದ್ರೆ ಏನಾಗುತ್ತೆ, ಅದು ಪ್ರತ್ಯಾಮ್ಲ ಅಂದ್ರೆ ಕೆಂಪು ಬಣ್ಣಕ್ಕೆ ಇರುತ್ತೆ. ಅದಕ್ಕೋಸ್ಕರ ಅರಿಶಿಣ ಬಟ್ಟೆಗಳನ್ನ ಸಾಬೂನ್ ಹಚ್ಚಿ ತೊಳಿಬಾರ್ದು ಅಂತಾರಲ್ಲ, ಯಾಕೆ ತೊಳಿಬಾರ್ದು ಅಂತ ಹೇಳ್ರಿ? ಅದು ಕೆಂಪಾಗ್ಬಿಡುತ್ತೆ, ಬಟ್ಟೆ ಎಲ್ಲ ಹಾಳಾಗುತ್ತೆ ಅಂತ. ಅರ್ಥ ಆಯ್ತಲ್ಲ? ಓಕೆ ವಿದ್ಯಾರ್ಥಿಗಳೇ, ಈಗ ಮತ್ತೊಂದು ಏನಿದೆ ನೈಸರ್ಗಿಕ ಸೂಚಕ ಇದೆ. ಅದೇನಪ್ಪ ಅಂದ್ರೆ ದಾಸವಾಳದ ಹೂವಿಂದ ತಯಾರಿಸಿರ್ತಕ್ಕಂಥದ್ದು. ಸೊ ಇದು ದಾಸವಾಳದ ಹೂವಿಂದ ತಯಾರಿಸಿರ್ತಕ್ಕಂಥದ್ದು ನೋಡ್ರಿ, ಇದು ಇದು ಮಾಡ್ಕೊಂಡಾಗ ಈ ರೀತಿಯಾಗಿರ್ತಕ್ಕಂಥ ಒಂದು ಬಣ್ಣವನ್ನು ಕೊಡ್ತಾ ಇದೆ. ಅಂದ್ರೆ ಸ್ವಲ್ಪ ಇನ್ನು ಏನಾದ್ರೆ ನೇರಳೆ ಬಣ್ಣವನ್ನು ಹೊಂದಿದೆ. ಹೌದಾ? ಹೌದ್ ತಾನೆ? ನೇರಳೆ ಬಣ್ಣ, ನೇರಳೆ ಬಣ್ಣವನ್ನು ಹೊಂದಿದೆ. ಸೊ ಈಗ ಮೊದ್ಲಿಗೆ ನಾನು ಏನ್ ಮಾಡ್ತೇನಪ್ಪ ಅಂದ್ರೆ, ಈ ನೇರಳೆ ಬಣ್ಣದ ದ್ರಾವಣಕ್ಕೆ ಏನ್ ಮಾಡ್ತೀನಿ, ಈ ಒಂದು ಸಾಬೂನಿನ ದ್ರಾವಣವನ್ನು ಹಾಕ್ತೀನಿ. ಸಾಬೂನಿನ ದ್ರಾವಣವನ್ನು ಹಾಕಿದಾಗ ಯಾವ ರೀತಿಯಾಗಿರ್ತಕ್ಕಂಥ ಬಣ್ಣ ಬದಲಾವಣೆ ಆಗುತ್ತೆ ನೋಡ್ರಿ. ಓಕೆ, ನೋಡ್ತಾ ಇದ್ರಲ್ಲ? ನೋಡ್ತಾ ಇದ್ರಲ್ಲ? ಓಕೆ, ನೋಡ್ರಿ.
ಯಾವ ಬಣ್ಣ ಆಯ್ತು ನೋಡ್ರಿ ಇದು?
Blue.
Light blue colour ಆಯ್ತು. ಗ್ರೀನಿಶ್ ಬ್ಲೂ ಅಂತ ಕರೀತಾರೆ ನೋಡ್ರಿ. ಗ್ರೀನಿಶ್ ಬ್ಲೂ ಕಲರ್ ಆಯ್ತು, ಹೌದಿಲ್ಲ?
Yes sir.
ಈ ರೀತಿಯಾಗಿರ್ತಕ್ಕಂಥ ಬಣ್ಣ ತಿರುಗ್ತು ಅಂತಂದ್ರೆ ಸೊ ಇಲ್ಲಿರ್ತಕ್ಕಂಥದ್ದು ಯಾವ್ದಪ್ಪ ಇದು? ಪ್ರತ್ಯಾಮ್ಲ ಅಂತ. ಯಾವುದು? ಪ್ರತ್ಯಾಮ್ಲ ಅಂತ. ಅರ್ಥ ಆಯ್ತಾ? ಈಗ ಏನ್ ಮಾಡ್ತೀನಿ, ಈಗ ಇದೇ ಒಂದು ದಾಸವಾಳದ ಒಂದು ದ್ರಾವಣ ಇದೆಯಲ್ಲ, ಹೂವಿನ ಒಂದು ದ್ರಾವಣ ತಗೊಂಡಿದ್ವಲ್ಲ, ಇದಕ್ಕೆ ಏನ್ ಮಾಡ್ತೀನಿ ನಾನು? ನಿಂಬೆ ರಸವನ್ನು ಹಾಕ್ತೀನಿ. ಓಕೆ, ನಿಂಬೆ ರಸ ಅಂತಕ್ಕಂಥದ್ದು ಏನಿದು? ಆಮ್ಲ, ಹೌದಾ? ಆಮ್ಲ ಅನ್ನೋದಕ್ಕೆ ಯಾವ ರೀತಿಯಾಗಿ ಅದು ಸೂಚನೆಯನ್ನ ನೀಡುತ್ತದು ಅಂತಂದ್ರೆ ನೋಡ್ರಿ, ಎಲ್ಲರೂ ನೋಡ್ತಾ ಇದೀರಲ್ಲ? ಓಕೆ, ನೋಡ್ರಿ ಯಾವ ಬಣ್ಣ ಬಂತಿದು? ವೆರಿ ಗುಡ್, ಕೆಂಪು ಬಣ್ಣ ಬಂತು. ಈ ರೀತಿಯಾಗಿರ್ತಕ್ಕಂಥ ಕೆಂಪು ಬಣ್ಣ ಬಂತಪ್ಪ ಅಂದ್ರೆ ಅದು ಆಮ್ಲ ಅಂತ. ಸೊ ಇದೇ ರೀತಿಯಾಗಿ ನೀವೇನ್ ಮಾಡ್ಬೋದು, ಈ ಆಮ್ಲಗಳಿಗೆ ನಿಂಬೆ ರಸ ಅಷ್ಟೇ ಅಲ್ಲ, ನೀವು ಕಿತ್ತಳೆ ಹಣ್ಣಿನ ರಸ ಆಗಿರ್ಬೋದು, ಮಾವಿನ ಒಂದು ಕಾಯಿಯ ರಸ ಆಗಿರ್ಬೋದು, ಯಾವ ಹುಳಿ ಹಣ್ಣುಗಳು ಇರ್ತಾವಲ್ಲ, ಹುಳಿ ದ್ರಾಕ್ಷಿ ರಸ, ದ್ರಾಕ್ಷಿ ಹಣ್ಣಿನ ರಸ ಆಗಿರ್ಬೋದು, ಯಾವ್ಯಾವ ಹುಳಿ ಪದಾರ್ಥಗಳು ಇರ್ತಾವಲ್ಲ ಅವೆಲ್ಲದನ್ನು ಚೆಕ್ ಮಾಡಿದಾಗ ನೋಡ್ರಿ ಇದು ಏನಾಗುತ್ತೆ, ಆಮ್ಲವನ್ನು ಸೂಚನೆ ಮಾಡುತ್ತೆ. ಆದ್ರೆ ನೋಡ್ರಿ, ಈಗ ನಾನು ಹೇಳ್ತಕ್ಕಂಥ ಪ್ರಕಾರ ದಾಸವಾಳದ ಹೂವಿನ ಒಂದು ದ್ರಾವಣ ಇರುತ್ತಲ್ಲ, ಅದು ನೀಲಿ ಹಸಿರು ಬಣ್ಣಕ್ಕೆ ತಿರುಗ್ತು ಅಂದ್ರೆ ಅದು ಯಾವುದು? ಪ್ರತ್ಯಾಮ್ಲ. ಕೆಂಪು ಬಣ್ಣಕ್ಕೆ ತಿರುಗ್ತು ಅಂದ್ರೆ ಆಮ್ಲ. ಸೊ ಹಾಗಾದ್ರೆ ನೋಡ್ರಿ, ನಾ ಎರಡು ಇಲ್ಲಿ ಹಿಡ್ಕೊಂಡಾಗ ನೋಡ್ರಿ, ಈ ಒಂದು ಪ್ರಣಾಳಕ್ಕೆ ಹಾಕಿದಂತ ದ್ರಾವಣ ಯಾವುದು? ನಿಂಬೆ ರಸ, ಹೌದಾ? ನಿಂಬೆ ರಸ ಯಾವ್ದಕ್ಕೆ ಬಣ್ಣಕ್ಕೆ ತಿರುಗ್ತು? ಕೆಂಪು ಬಣ್ಣ. ಹಾಗಾದ್ರೆ ನಿಂಬೆ ರಸ ಯಾವುದು? ಸೊ ಇಲ್ಲಿರ್ತಕ್ಕಂಥದ್ದು ದ್ರಾವಣ ಇತ್ತಲ್ಲ, ಓಕೆ, ಈ ದ್ರಾವಣಕ್ಕೆ ಏನಾಗಿದೆ? ಸಾಬೂನಿನ ದ್ರಾವಣವನ್ನು ಹಾಕಿದೆ. ಸಾಬೂನಿನ ದ್ರಾವಣ ಹಾಕಿದಾಗ ಯಾವ ಬಣ್ಣಕ್ಕೆ ತಿರುಗ್ತು? ಬ್ಲೂ, ಗ್ರೀನಿಶ್ ಬ್ಲೂ ಅಂತ. ಓಕೆ, ಗ್ರೀನಿಶ್ ಬ್ಲೂಗೆ ತಿರುಗ್ತು. ಹಂಗಂದ್ರೆ ಇಲ್ಲಿ ಹಾಕಿದ ದ್ರಾವಣ ಯಾವುದು ನಾವು? ಪ್ರತ್ಯಾಮ್ಲ ಅಂತ. ಓಕೆ, ಸೊ ಈ ರೀತಿಯಾಗಿ ನಾವೇನಪ್ಪ ಅಂದ್ರೆ ನಾವು ಆಸಿಡ್ ಮತ್ತೆ ಬೇಸಸ್ ಅಂದ್ರೆ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳನ್ನ ಸೂಚನೆ ಮಾಡುವುದಕ್ಕೆ ನಾವು ದುಡ್ಡು ಕೊಟ್ಟು ತಗೊಂಡ್ ಬರೋ ಬದಲು ನಾವೇನ್ ಮಾಡ್ಬೋದು, ನೈಸರ್ಗಿಕವಾಗಿ ಮನೆಯಲ್ಲೇ ಸೂಚಕಗಳನ್ನ ನಾವು ತಯಾರು ಮಾಡ್ಕೋಬಹುದು. ಸರಿನಾ? ಅರ್ಥ ಆಯ್ತಲ್ಲ? ಸೊ ಇದನ್ನ ನೀವು ಅರ್ಥ ಮಾಡ್ಕೊಳ್ರಿ. ಇದ್ರ ಜೊತೆಗೆ ನಮ್ಮ ಬಾಯಿ ಉಗುಳಿರ್ತೈತಲ್ಲ, ಆ ಉಗುಳು ಕೂಡ ಪ್ರತ್ಯಾಮ್ಲನೋ ಆಮ್ಲನೋ ಅಂತ ಚೆಕ್ ಮಾಡ್ಬೇಕಲ್ಲ, ಅದನ್ನೂ ಅಷ್ಟೇ ನೀವೇನ್ ಮಾಡ್ಕೋಬೇಕು, ಈ ರೀತಿಯಾಗಿ ದಾಸವಾಳದ ಹೂವಿನ ಒಂದು ದ್ರಾವಣವನ್ನು ಮಾಡ್ಕೋಬೇಕು. ಆ ದ್ರಾವಣವನ್ನು ಒಂದು ಬಟ್ಲಿಗೆ ಹಾಕೋಬೇಕು. ಹಾಕೊಂಡು ನಮ್ಮ ಉಗುಳನ್ನ ಏನ್ ಮಾಡ್ಬೇಕು, ಅದಕ್ಕೆ ಉಗುಳ್ಬೇಕು. ಉಗುಳಿ ಮಿಕ್ಸ್ ಮಾಡಿದಾಗ ಏನಾಯ್ತು, ಅದು ಗ್ರೀನಿಶ್ ಬ್ಲೂ ಕಲರ್ ಬಂತಪ್ಪ ಅಂದ್ರೆ ನಿಮ್ದು ಜೊಲ್ಲು ಏನಾಗಿದೆ, ಪ್ರತ್ಯಾಮ್ಲ ಇದೆ ಅಂದ್ರೆ ನಿಮ್ಮ ಬಾಯಿ ಚೆನ್ನಾಗಿದೆ ಅಂತ. ಅದೇನಾದ್ರು ರೆಡ್ಡಿಶ್ ಕಲರ್ ಬಂತಪ್ಪ ಅಂದ್ರೆ ಆಸಿಡ್, ಅಂದ್ರೆ ನಿಮ್ಮ ಜೊಲ್ಲು ಏನಾಗೈತೆಪ್ಪ ಅಂದ್ರೆ ಆಮ್ಲ ಆಗ್ಬಿಟ್ಟೈತೆ ಅಂತ. ಆಮ್ಲ ಆಯ್ತಪ್ಪ ಅಂದ್ರೆ ನಿಮ್ಮ ಹಲ್ಲುಗಳು ಏನಾಗ್ತವೆ, ನಿಧಾನಕ್ಕೆ ಹಾಳಾಗ್ತಾ ಬರ್ತವೆ. ಅವಾಗ ನೀವೇನ್ ಮಾಡ್ಬೇಕು, ಕ್ಲೀನಾಗಿ ಬ್ರಷ್ ಮಾಡ್ತಾ ಇರ್ಬೇಕು, ಸರಿಯಾಗಿ ಬ್ರಷ್ ಮಾಡ್ಬೇಕು ಅಂತ. ಬೆಳಗ್ಗೆ ಮತ್ತೆ ಸಾಯಂಕಾಲ ಬ್ರಷ್ ಮಾಡ್ಬೇಕು. ಅರ್ಥ ಆಯ್ತಾ ಎಲ್ಲರಿಗೂ?
Yes, sir.
ಇದೇ ರೀತಿಯಾಗಿ ನಿಮ್ಮ ಹೊಲಗಳು ಇರ್ತಾವಪ್ಪ, ನಿಮ್ಮ ಹೊಲಗಳಲ್ಲೂ ಅಷ್ಟೇ ಮಣ್ಣು ಏನಾಗಿದೆ, ಆಸಿಡ್ ಇದೆಯೋ ಅಥವಾ ಬೇಸ್ ಇದೆಯೋ ಅಂತ ಚೆಕ್ ಮಾಡ್ಬೇಕಪ್ಪ ಅಂದ್ರೆ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಅಲ್ಲಿರ್ತಕ್ಕಂಥ ಮಣ್ಣನ್ನ ತಗೊಂಡು ಒಂದು ಜಾಡ್ರಿಯಲ್ಲಿ ಹಾಕಿ, ಒಂದು ಬಟ್ಟೆಯಲ್ಲಿ ಹಾಕಿ, ಅದನ್ನ ನೀರ್ ಹಾಕಿ ಸೋಸ್ಬೇಕು. ಸೋಸಿದಾಗ ದ್ರಾವಣ ಬರುತ್ತಲ್ಲ, ಆ ದ್ರಾವಣವನ್ನು ಏನ್ ಮಾಡ್ಬೇಕು, ಈ ರೀತಿಯಾಗಿ ನೈಸರ್ಗಿಕ ಒಂದು ಸೂಚಕ ಇದೆಯಲ್ಲ, ಇದಕ್ಕೆ ಏನ್ ಮಾಡ್ಬೇಕು, ಎರಡು ಎರಡು ತಗೊಂಡು ಎರಡು ಫ್ಲಾಸ್ಕ್ ಏನ್ ಮಾಡ್ಬೇಕು, ಒಂದೊಂದು ಸ್ವಲ್ಪ ಸ್ವಲ್ಪ ಹಾಕ್ಬೇಕು. ಹಾಕಿದಾಗ ಯಾವ ಬಣ್ಣಕ್ಕೆ ತಿರುಗುತ್ತೆ ನೋಡ್ಬೇಕು. ಓಕೆ, ಸೊ ಅದೇನಾದ್ರೂ ಬೇಸ್ ಇತ್ತು ಅಥವಾ ಆಸಿಡ್ ಇದೆಯೋ ಮಣ್ಣು ಅಂತ ನೋಡ್ಕೋಬೇಕು. ಯಾವ್ದಾದ್ರು ಮಣ್ಣು ಆಸಿಡ್ ಇತ್ತಪ್ಪ ತುಂಬಾ ಅಂತಂದ್ರೆ ಅವಾಗ ನೀವು ಅಲ್ಲಿ ಏನ್ ಹಾಕಿದ್ರು ಕೂಡ ಬೆಳೆ ಬೆಳೆಯಂಗೆ ಇಲ್ಲ. ಓಕೆ, ಸರಿನಾ?
Yes, sir.
Base ಇತ್ತು ಅಂದ್ರೆ ಅಷ್ಟೇ ಫಲವತ್ತತೆಯಾಗಿ ಬೆಳೆಯಂಗಿಲ್ಲ, ಅದು ನ್ಯೂಟ್ರಲ್ ಇರಬೇಕು ಮಣ್ಣು ಯಾವಾಗಲೂ. ಓಕೆ, ಅದು ಸರಿಯಾಗಿರ್ತಕ್ಕಂಥ ಗೊಬ್ಬರಗಳನ್ನ ಆಮೇಲೆ ಏನ್ ಮಾಡ್ಬೇಕು ನಾವು ಹಾಕ್ಬೇಕಾಗತ್ತೆ. ಸರಿನಾ?
Yes, sir.
ಅರ್ಥ ಆಯ್ತಲ್ಲ?
Yes, sir.
So ಇವತ್ತಿನ ಪ್ರಯೋಗ ನಿಮ್ಗೆ ಇಷ್ಟ ಆಯ್ತಾ ಎಲ್ಲರಿಗೂ?
Yes, sir.
Okay, ಇನ್ನೂ ಹೆಚ್ಚಿನ ಪ್ರಯೋಗಗಳನ್ನ ಮತ್ತೆ ಮುಂದಿನ ತರಗತಿಯಲ್ಲಿ ಮಾಡೋಣ. Okay, thank you.
Welcome, sir.